ನನ್ನ ಹೆಸರು ಪ್ರೇಮ ಅಂತ. ನಾವು ಸ್ಟಾರ್ಟಿಂಗು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ವಿ ಏಳು ವರ್ಷ.
ಹ್ಮ್ ಹ್ಮ್
ಬಟ್ ಒಂದು ವರ್ಷ ಆಯಿತು ಆಟೋ ಫೀಲ್ಡಿಗೆ ಬಂದು.
ಹ್ಮ್
ನನ್ನ ಗಾರ್ಮೆಂಟ್ಸಲ್ಲಿ ಅಡ್ಜಸ್ಟ್ ಆಯಿತು. ಅಲ್ಲಿ ಹದಿನಾಲ್ಕು ಸಾವಿರ ಸಂಬಳ ಕೊಡೋರು, ಕಾಜಾ ಬಟನ್ ಆಪ್ರೇಟ್ರು.
ಹ್ಮ್ ಹ್ಮ್
ನನಗೆ ಒಂದು ಒಂದು ಸಲ ಏನಾಯಿತು, ನಮ್ಮ ಮನೆಯವರು ನಮ್ಮ ಅಕ್ಕನ ಹತ್ರ ಹೋಗಿ ಬರೋಣ ಬಾ ಅಂತ ಕರ್ಕೊಂಡು ಹೋದರು. ಅವ್ರ ಹೆಸರು ಪ್ರಭಾವತಿ ಅಂತ.
ಹ್ಮ್ ಹ್ಮ್ ಹ್ಮ್
ಪೀಸ್ ಆಟೋದಿಂದ ಅವರು ಪೀಸ್ ಆಟೋದಲ್ಲಿದ್ದಾರೆ.
ಹ್ಮ್
ಅವ್ರು ಪರಿಚಯ ಆದರು. ಮೇಡಮ್ ಆಟೋ ಫೀಲ್ಡ್ ಚೆನ್ನಾಗೈತೆ, ಆಟೋ ಫೀಲ್ಡಿಗೆ ಬನ್ನಿ ಅಂದರು. ಸರಿ ಮೇಡಮ್ ನೋಡೋಣ ಅಂತಂದು ಹೇಳ್ದೆ.
ಹ್ಮ್
ಹಂಗೆ ಒಂದು ಮೂರು ದಿನ ಯೋಚನೆ ಮಾಡಿದೆ ಮನೆಯಲ್ಲೇ ಕುಂತ್ಕೊಂಡು, ಇವ್ರು ಹೇಳೋದು ಕರೆಕ್ಟ್ ಇದೆಯಾ ಅಂತ.
ಹ್ಮ್ ಹ್ಮ್
ಸರಿ ನಮ್ಮ ಮನೆಯವ್ರಿಗೆ ಹೇಳ್ದೆ ನಾನು ಆಟೋ ಕಲಿತೀನಿ ಅಂತ. ಅವರು ಒಂದೇ ಸಲ ಶಾಕ್ ಆದ್ರು, ಏನಕ್ಕೆ ಈ ಫೀಲ್ಡ್ ಇಷ್ಟ ಆಯ್ತು ಅಂತ. ಇಲ್ಲ ಪ್ರಭಾ ಮ್ಯಾಮ್ ಹೇಳಿದಾರಲ್ವಾ ಒಂದ್ಸಲ ನೋಡೋಣ ಅಂತಂದು ಹೇಳಿದ್ರು. ಸರಿ ನಿಮ್ ಇಷ್ಟ ಅಂತಂದು ಅಂದ್ರು. ಒಂದ್ಸಲ ಟ್ರೈನಿಂಗ್ ಹತ್ರ ಹೋದೆ, ಅವ್ರ ಹತ್ರ ನಾನು ಆಟೋ ಕಲಿಬೇಕು ಅಂದೆ. ಸರಿ ಬನ್ನಿ ಕಲಿಸ್ತೀವಿ ಅಂತಂದ್ರೆ ಅವರು ಕಲ್ಸಿದ್ದು ಬರೀ ನಾಲ್ಕೇ ದಿನ. ಬಟ್ ನಮ್ಮ ಹಸ್ಬೆಂಡ್ ತುಂಬಾ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರು ತುಂಬಾ ಟೈಮ್ ತಗೊಂಡು ಕಲ್ಸಿದ್ದಾರೆ ಸರ್. ನಮ್ಗೆ ನಮ್ಗೆ ತುಂಬಾ ಇಷ್ಟ ಆಯ್ತು ಆಟೋ ಫೀಲ್ಡ್.
ಏನೋ ಫಸ್ಟ್ ಓಡಿಸುವಾಗ ಏನೋ ಭಯ ಆಗ್ಲಿಲ್ವಾ ಬೆಂಗಳೂರು ಸಿಟಿ?
ತುಂಬಾ ಭಯ ಆಯ್ತು ಸರ್ ಸ್ಟಾರ್ಟಿಂಗು, ಆಮೇಲೆ ಎಲ್ಲ ಅಡ್ಜಸ್ಟ್ ಆಯ್ತು, ಏನ್ ಪ್ರಾಬ್ಲಮ್ ಏನ್ ಆಗಿಲ್ಲ.
ಹ್ಮ್, ಓಕೆ ಓಕೆ. ಅಂದ್ರೆ ಹೆಂಗೆ ಖು- ಖುಷಿ ಇದೆಯಾ ಯಾವ ತರ ಆಟೋ ಓಡಿಸೋ ಬೇರೆ ಕೆಲಸಕ್ಕೂ ಈಗ?
ತುಂಬಾ ಖುಷಿ ಇದೆ ಸರ್. ಬೇರೆ ಕೆಲಸ ಅಂದ್ರೆ ಒಬ್ರು ಗಾರ್ಮೆಂಟ್ಸ್ ಅಲ್ಲಿ ಅಂದ್ರೆ ಅವ್ರ ಹೇಳಿದ ಕೆಲಸ ನಾವು ಮಾಡ್ಲೇಬೇಕಲ್ವಾ.
ಹ್ಮ್ ಹ್ಮ್
ಒಬ್ರು ಕಾಲ್ ಒಂದ್ ಒಬ್ರ ಕೈ ಕೆಳಗಡೆ ಕೆಲಸ ಮಾಡೋದ್ಕಿಂತ ಇದು ಸ್ವಂತ ಆಗಿ ನಮ್ ದುಡಿಮೆ, ಇದು ಸ್ವಂತ ಆಗಿರುತ್ತೆ ಅಂತ ನನಗೆ ತುಂಬಾ ಇಷ್ಟ ಆಯ್ತು ಸರ್.
ಹ್ಮ್ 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 ಹ್ಮ್
ಎಷ್ಟು ಜನ ಇದ್ದಾರೆ ಈ ತರ ಆಟೋ?
ಸರ್ ಈ ಪೀಸ್ ಆಟೋದಲ್ಲಿ ತುಂಬಾ ಜನ ಲೇಡೀಸ್ ಇದೀವಿ ಸರ್. ಬಟ್ ಇನ್ನು ಫೀಲ್ಡಿಗೆ ಬಂದಿರೋದು ಕಡಿಮೆನೆ.
ಹ್ಮ್ ಹ್ಮ್ ಹ್ಮ್.
ಅವರು ಮನೆಯಲ್ಲಿ ಸಮಸ್ಯೆಗಳು, ಆಟಗಳು ಇರಲ್ಲ, ಕೆಲವರಿಗೆ ಏನೇನೋ ಸಮಸ್ಯೆಗಳಿದೆ, ಹಂಗಾಗಿ ಬಂದಿಲ್ಲ.
ಬಾಡಿಗೆ ಆಟೋಗಳು ತಗೊಂಡು ಓಡಿಸ್ಬೋದು.
ಓಡಿಸ್ತಿದ್ದಾರೆ ಸರ್, ಸ್ವಲ್ಪ ಜನ ಓಡಿಸ್ತಾರೆ, ಸ್ವಲ್ಪ ಜನ ಕಲ್ತು ಟ್ರೈನಿಂಗ್ ತಗೊಂಡು ಮನೆಯಲ್ಲೇ ಇದ್ದಾರೆ.
ಇದು ಹೆಂಗೆ ನಿಮ್ದು ಸ್ವಂತ ಆಟೋನಾ ಅಥವಾ ಹೆಂಗೆ ಬಾಡಿಗೆಗೆ ಓಡಿಸ್ತಾ?
ಹಾಂ ಸರ್, ಸ್ವಂತ ಆಟನೇ ಇದು.
ಹಾಂ ಹಾಂ,
ಸೊ ನಮ್ಮ ನಮ್ಮ ಮನೆಯವ್ರು ಓಡಿಸ್ತಿದ್ರು, ಬಟ್ ಈಗ ನಾವು ಓಡಿಸ್ತಿದೀವಿ.
ಓಕೆ. ಹ್ಮ್. ಈ ಟ್ರಾ ಬೆಂಗಳೂರಲ್ಲಿ ಓಡಿಸುವಾಗ ಏನಾದರೂ ಪ್ರಾಬ್ಲಮ್ ಫೇಸ್ ಮಾಡಿದ್ರಾ? ಹೆಂಗೆ ಸ್ಮೂತ್ ಆಗಿ ಹೋಗ್ತಾ ಇತ್ತಾ ಜರ್ನಿ ಯಾವ ಥರ?
ಹಾ ಸರ್, ಎಲ್ಲ ಕಸ್ಟಮರ್ ಹೇಳ್ತಿದ್ರೆ ನೀವು ತುಂಬಾ ಚೆನ್ನಾಗಿ ಓಡಿಸ್ತಿದ್ದೀರಾ, ಆಲ್ the best madam ಅಂತ ಹೇಳ್ತಾರೆ ಸರ್.
ಹಾಂ ಹಾಂ. ಹ್ಮ್ ಹ್ಮ್.
ಅಷ್ಟೇ ಸಾಕು ನಮ್ಗೆ.
ನಾವು ನೋಡಿದ್ವಿ, ಈಗ ಚೆನ್ನಾಗಿ ಓಡಿಸಿದ್ರಿ ಆಟೋ ಎಲ್ಲ ನೀವು Smooth ಆಗಿ.
Thank you sir. Sir ಹತ್ತಿ ಸರ್, ಇನ್ನೂ ತುಂಬಾ ಇದೆ ಹೇಳೋದು, ಹಂಗೆ ಡ್ರಾಪ್ ಮಾಡ್ಕೊಂತ ಹೇಳ್ತೀನಿ ಸರ್ ನಿಮ್ಗೆ.
ಎಷ್ಟೊತ್ತಿಗೆ ಶುರು ಮಾಡ್ತೀರಾ ನೀವು?
ಸರ್ ಬೆಳಿಗ್ಗೆ ಟೈಮು ಎಂಟುವರೆಗೆ ಸ್ಟಾರ್ಟ್ ಮಾಡ್ತೀವಿ,
ಎಂಟೂವರೆಯಿಂದ
ನೈಟ್ ಎಂಟೂವರೆ.
ರಾತ್ರಿ ಎಂಟೂವರೆ, ಆಲ್ಮೋಸ್ಟ್ ಒಂದು ಹನ್ನೆರಡು ಅವರ್ ಮಾಡ್ತೀರಾ ನೀವು.
ಹಾ ಹಾ ಸರ್, ಹೌದು ಸರ್.
ಈಗ ಹೆಂಗೆ ಲಾಂಗ್ ಎಲ್ಲ ಇರುತ್ತೆ. ಈಗ ಕೆಲವರು, ನಾನು ಅವಾಗ್ಲೇ ಮಾತಾಡ್ತಾ ಇದ್ದೆ ನಿಮ್ಮ ಹತ್ರ, ಈ ಹುಡುಗರು ಆಟೋ ಡ್ರೈವರ್ಸ್ ಕೆಲವು ಜಾಗಗಳಿಗೆ ಹೋಗೋದಕ್ಕೆ ಹೆದರ್ತಾರೆ, ಭಯ ಪಡ್ತಾರೆ.
ಭಯ ಬೀಳ ಹೌದು ಹೌದು.
ಅಂದ್ರೆ ಯಾಕ್ ಬೇಕಪ್ಪ ಸುಮ್ಮನೆ ರಿಸ್ಕ್, ಕಿತ್ಕೊಂಡು ಮೊಬೈಲ್ ಗಿಬೈಲ್ ಓಡೋ. ಬಟ್ ಹೆಂಗೆ ನಿಮ್ಗೆ ಆ ತರದ್ರಲ್ಲೆಲ್ಲ?
ಇಲ್ಲ ಸರ್, ನಾವೆಷ್ಟೇ ದೂರ ಆದ್ರೂನು ಹೋಗ್ ಬರ್ತೀನಿ ಅನ್ನೋದೊಂದು ಧೈರ್ಯ ನನಗೆ.
ಹಾ
ಹೋಗ್ತೀವಿ ಸರ್. ಎಷ್ಟ್ ಒಟ್ಟು ನಮ್ಗೆ ಏನು ಡ್ಯೂಟಿ ಬರ್ಬೇಕು, ಅಮೌಂಟ್ ಆಗ್ಬೇಕು ಅಷ್ಟೇ.
ಹಾ
ಯಾಕಂದ್ರೆ ದೂರ ಅಂತ ಭಯ ಬಿದ್ರೆ ದುಡಿಮೆ ಮಾಡಕ್ ಆಗಲ್ಲಲ್ವಾ. ಅದೆಷ್ಟೇ ದೂರ ಆದ್ರೂನು ಒಂದ್ ವೇಳೆ ಡ್ಯೂಟಿ ಬಂದಿಲ್ಲ ಅಂದ್ರೂನು ಸ್ವಲ್ಪ ಬೇಜಾರಾಗುತ್ತೆ.
ಹಾ
ಒಂದ್ ಸ್ವಲ್ಪ ಖಾಲಿ ಬರಕ್ಕೂನು ಇಷ್ಟ ಬರುತ್ತೆ, ಆದ್ರೂನು ಖಾಲಿ ಬಂದು ಆಮೇಲೆ ಡ್ಯೂಟಿ ಹಾಕೊಂಡ್ ಬರ್ತೀವಿ ಸರ್.
ಓಕೆ.
ಈಗ ಮದ್ವೆ ಆಗಿದ್ಯಾ ನಿಮ್ಗೆ?
ಹೌದು ಸರ್, ಮದ್ವೆ ಆಗಿದೆ, ಮಕ್ಕಳಿದ್ದಾರೆ.
ಓ ಸೂಪರ್. ಮತ್ ಫ್ಯಾಮಿಲಿ ಎಲ್ಲ ಹೆಂಗೆ ನೀವು? ಯಾಕಂದ್ರೆ ಬೆಳಗ್ಗೆ ಎಂಟೂವರೆಗೆ ಹೊರಡ್ಬೇಕು ಅಂದ್ರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ಅಡ್ಗೆ ಎಲ್ಲ.
ಎಲ್ಲ ಅಡಿಗೆ ಮನೆಯಲ್ಲೇ ಮಾಡಿಟ್ಟು ಬಾಕ್ಸ್ ಹಾಕೊಂಡು ಬರ್ತೀವಿ ಸರ್. ನಾವು ಹೋಟ್ಲಲ್ಲಿ ತಿನ್ನಲ್ಲ, ಯಾಕಂದ್ರೆ ಹೋಟೆಲ್ ತಿಂದ್ರೆ ಆರೋಗ್ಯ ಸರಿಯಾಗಿರಲ್ಲ ಅಂತ ಬಾಕ್ಸ್ ತಗೊಂಡ್ ಬರ್ತೀವಿ ಸರ್.
ಹಾ
ಮಧ್ಯಾಹ್ನ ಊಟ ಮಾಡ್ತೀವಿ, ಎಲ್ಲ ನಾವು ಸೈಡ್ಗೆ ಹಾಕೊಂಡು ಊಟ ಮಾಡ್ತೀನಿ ಸರ್.
ಹಾ ಓ ಸೂಪರ್. ಮಕ್ಳು ಮಕ್ಳೆಲ್ಲ ಏನ್ ಏನ್ ಓದ್ತಾ ಇರೋದು ಅವರು?
ಸರ್ ನೈನ್ತ್ ಕ್ಲಾಸ್ ಮಗಳು, ಸಿಕ್ಸ್ತ್ ಮಗ.
ಓ, ನೀವು ಅವ್ರಗಳಿಗೂ ತಿಂಡಿ ಊಟ ಎಲ್ಲ ಮಾಡಿಟ್ಬಿಟ್ಟೆ ನೀವು ಬರೋದು.
ಹೌದು ಸರ್.
ಯಜಮಾನ್ರು ಏನ್ ಮಾಡ್ತಾ ಇದಾರೆ?
ಅವರು ಸ್ಟಾರ್ಟಿಂಗ್ ಇದೇ ಆಟನೇ ಓಡಿಸ್ತಿದ್ರು ಸರ್. ಇವಾಗ ಅಪ್ಪಿ ಗಾಡಿ ತಗೊಂಡಿದ್ದಾರೆ, ಪೋರ್ಟರ್ಗೆ ಅಟ್ಯಾಚ್ ಮಾಡಿದ್ದೀವಿ
ಹಾ, ಏನ್ ಹೇಳ್ತೀರಾ ಮೇಡಮ್ ಈಗಿನ ಲೈಕ್ ಹೆಣ್ಮಕ್ಳಿಗೆ? ಕೆಲವರು ಈ ತರ ನಿಮ್ ತರ ಮುಂದೆ ಬಂದು ಭಯದಲ್ಲಿ ಮನೇಲಿ ಇರೋ
ಸರ್. ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ಹೆಣ್ಮಕ್ಳು ಬರೇ ಮನೆ ಕೆಲಸ ಮಾಡ್ಕೊಂಡು ಒಳಗಿರೋದ್ಕಿನ್ನ ನಾಲ್ಕು ಗೋಡೆ ಮಧ್ಯೆ ಆಚೆ ಬಂದು ದುಡಿಮೆ ಮಾಡಿದ್ರೆ ಅವರಿಗೆ ಫ್ಯೂಚರ್ ಬಗ್ಗೆ ಅರ್ಥ ಆಗುತ್ತೆ.
ಪ್ರಪಂಚ.
ಇವಾಗ ಮನೇಲಿ ಜೆಂಟ್ಸ್ ತಂದಾಕಿದ್ದೆ ತಿನ್ಕೊಂಡ್ ಮನೇಲಿ ಇರೋದ್ರೆ ಏನು ನಮ್ಗೆ ಅರ್ಥ ಆಗಲ್ಲ ಒಳಗಿಂದು ವಾತಾವರಣ ಅಲ್ವಾ. ಹಂಗಾಗಿ ನಾನೇನ್ ಹೇಳ್ತೀನಿ, ಹೆಣ್ಮಕ್ಳು ಯಾವೇ ಹೆಣ್ಮಕ್ಳಾದ್ರೂನು ಕಷ್ಟ ಅಂತ ಗೊತ್ತಾದ್ರೆ ಅವ್ರಿಗೂನು ಸ್ವಲ್ಪ ಮನೇಲಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ, ಗಂಡನ್ಗೊಂದ್ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಲ್ವಾ. ಅವ್ರು
ಅಂದ್ರೆ ಈಗ ಎಷ್ಟೋ ಜನ ಹೆಣ್ಮಕ್ಳು ಮನೆ ಕೆಲಸನೇ ತುಂಬಾ ಆಗುತ್ತೆ ಅಂತಾರ, ಅಂತದ್ರಲ್ಲಿ ನೀವು ಬೆಳಗ್ಗೆ ಎಂಟು ಗಂಟೆ
ಸರ್ ನಾವು ಮನೆ ಕೆಲ್ಸನೂ ಮಾಡ್ತೀವಿ, ಬಟ್ ಈ ಫೀಲ್ಡ್ ಕೆಲ್ಸನೂ ನಮ್ಗೆ ಇಂಪಾರ್ಟೆಂಟ್ ಅಂದ್ರೆ ನಮ್ಗೆ ದುಡಿಮೆ ಇಂಪಾರ್ಟೆಂಟ್ ಅಲ್ವಾ.
ಅಲ್ಲ, ಹಂಗ ಮ- ಮನೆಯಲ್ಲಿ ಮಕ್ಕಳು ಹೆಂಗೆ ಓದ್ತಾ ಇದಾರ ಯಾವ ತರ?
ಹಾ ಸರ್, ಮಕ್ಕಳು ಇದ್ದಾರೆ, ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದು ಎಲ್ಲಾ ಕೆಲ್ಸನೂ ಮಾಡಿ ನಾವು ಬರ್ತೀವಿ ಸರ್.
ಹ್ಮ್ ಎಲ್ಲಾನು ಮಾಡಿ ಅಡ್ಗೆ ಅವ್ರಿಗೆಲ್ಲ ಅಡ್ಗೆ ಮಾಡಿ ಮತ್ತೆ ನೀವು ನಿಮ್ಮ ಯಜಮಾನ್ ಅವ್ರಿಗೆ ಎಂಟು ಗಂಟೆ ಏನಾದ್ರು ರೆಡಿ ಆಗಿ ಬರ್ತೀರ?
ಹೌದು ಸರ್, ಹೌದು ಸರ್. ಈ ವಿಜಯ್ ಬ್ಯಾಂಕ್ ಲೇಔಟ್ ಇದೆ ಅಲ್ವಾ, ಅಲ್ಲಿಗೆ ಹೋದ್ರೆ ನಾವು ಬೇಕಾದ್ರೆ ನಂಬರ್ ಕೊಡ್ತೀವಿ ಸರ್ ಮೇಡಮ್ದು.
ಹ್ಮ್
ಯಾರಾದ್ರೂ ಹೆಣ್ಮಕ್ಳು ಕಲಿಯೋರು ಇದ್ರೆ ಹೋಗಿ ಅಲ್ಲಿ ಕಲಿಬೋದು, ಅವ್ರನ್ನ ಭೇಟಿ ಮಾಡ್ಕೊಂಡು.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿದೆ ಫೀಲ್ಡ್, ಅವ್ರೇನು ಅಮೌಂಟ್ ತಗೊಳ್ಳಲ್ಲ ಏನಿಲ್ಲ, ಫ್ರೀಯಾಗೆ ಕಲಿಸ್ತಿದ್ದಾರೆ ಸರ್ ಲೇಡೀಸ್ಗೆ.
ಓ ಹೌದಾ?
ಹೌದು ಸರ್, ಲೇಡೀಸು ಮುಂದೆ ಬರ್ಬೇಕಂತಂದ್ರೆ ಹೆಂಗಾದ್ರೂನು ಮುಂದೆ ಬರ್ಬೋದು. ಆದ್ರೆ ಈ ಆಟೋ ಫೀಲ್ಡ್ ಅಲ್ಲಿ ತುಂಬಾ ಅನುಕೂಲ ಇದೆ, ದುಡಿಮೆ ಇದೆ. ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ರೆ ಅದು ನಮ್ ಸ್ವಂತ ಆಗಿರುತ್ತೆ.
ಹ್ಮ್
ಈ ಹೆಣ್ಮಕ್ಳಿಗೆ ಮುಂದೆ ಬರ್ಬೇಕಂದ್ರೆ ಇದೊಂದೇ ಸರ್ ದಾರಿ.
ಹೌದು.
ಯಾರಾದ್ರೂ ಕಲಿಯೋರಿದ್ರು ಹೋಗಿ ಕಲಿಬೋದು ಸರ್. ನಾವ್ ಬೇಕಾದ್ರೆ ನಂಬರ್ ಕೊಡ್ತೀವಿ, ಅವ್ರನ್ನ ಭೇಟಿ ಮಾಡಿಸ್ತೀವಿ, ಬೇಕಾದ್ರೆ ನಾವೇ ಒಂದೇ ದಿನ ಬಂದು.
ಹ್ಮ್.